ಧಾರವಾಡ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಉರ್ದು ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಉಚಿತ ಸಮವಸ್ತ್ರ ಮತ್ತು ಗುಲಾಬಿ ಹೂ ನೀಡುವುದರ ಮೂಲಕ ಶಾಲಾ ಆರಂಭೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಿಠಲ್ ಭೋವಿ ಮಕ್ಕಳಿಗೆ ಸರ್ಕಾರ ನೀಡಿದ ಉಚಿತ ಸಮವಸ್ತ್ರಗಳನ್ನು ನೀಡುವುದರ ಮೂಲಕ ಮಕ್ಕಳಿಗೆ ಗುಲಾಬಿ ಹೂ ನೀಡಿ ಸ್ವಾಗತಿಸಿದರು. ಇದೇ ಸಂದರ್ಭದಲ್ಲಿ ಬೆಂಗಳೂರಿನ ರೋಹನ್ ಕೇರ್ ಫೌಂಡೇಶನ್ ಮುಖ್ಯಸ್ಥರಾದ ಮಂಜುನಾಥ್ ಕೃಷ್ಣಮೂರ್ತಿ ಮತ್ತು ಅವರ ಧರ್ಮಪತ್ನಿ ಶುಭಾ ಅವರು ಹಾಜರಿದ್ದು, ಮಕ್ಕಳಿಗೆ ಆಟದ ಸಾಮಗ್ರಿಗಳನ್ನು, ಕಲಿಕಾ ಚಾರ್ಟ್ಗಳನ್ನು ವಿತರಿಸುವ ಮೂಲಕ ಧಾರವಾಡ ತಾಲೂಕಿನಲ್ಲಿ ಎರಡು ಶಾಲೆಗಳನ್ನು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ದೊರ್ಪತಿವಾಡೆ ಹಾಗೂ ಸರ್ಕಾರಿ ಕಿರಿಯ ಉರ್ದು ಪ್ರಾಥಮಿಕ ಶಾಲೆ ಹೆಬ್ಬಳ್ಳಿ, ಈ ಎರಡು ಶಾಲೆಗಳನ್ನು ದತ್ತು ಪಡೆದು ಮುಂದಿನ ದಿನಗಳಲ್ಲಿ ಶಾಲೆಯ ಮಕ್ಕಳ ಕಲಿಕೆಗೆ ಬೇಕಾದ ಅವಶ್ಯಕ ಸಾಮಗ್ರಿಗಳನ್ನು ಶಾಲೆ ಏಳಿಗೆಗಾಗಿ ನಮ್ಮ ಕೈಲಾದ ಸೇವೆ ಮಾಡುವುದಾಗಿ ಮಂಜುನಾಥ್ ಕೃಷ್ಣಮೂರ್ತಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಿಠಲ್ ಭೋವಿ ತಮ್ಮ ತಂದೆ ದಿವಂಗತ ಸಿದ್ದಪ್ಪ ಭೋವಿಯವರ ಸ್ಮರಣಾರ್ಥ ಶಾಲೆಗೆ 5,000 ದತ್ತಿ ನೀಡಿದರು. ಅದೇ ರೀತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಮಂಜುನಾಥ್ ಭೀಮಕ್ಕನವರ್ ತಮ್ಮ ತಂದೆ ಬಾಲಪ್ಪ ಭೀಮಕ್ಕನವರ್ ಸ್ಮರಣಾರ್ಥ 5,000 ದತ್ತಿ ನೀಡಿದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಸುಶೀಲವ್ವ ಸಾಲಿ, ಸದಸ್ಯರಾದ ಗೀತಾ ದೇಸಾಯಿ, ಸಿದ್ದಪ್ಪ ಕುಂಬಾರ್, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ಹಿನಾ ಕೌಸರ್ ಮೊರಬ್, ಹುಬ್ಬಳ್ಳಿಯ ಪವರ್ ಆಫ್ ಯೂತ್ಸ್ ಫೌಂಡೇಶನ್ನ ಅಧ್ಯಕ್ಷರಾದ ರವಿಚಂದ್ರನ್ ದೊಡ್ಡಿಹಾಳ, ಮುಖ್ಯ ಶಿಕ್ಷಕಿ ಬಿಎಂ ಸುತಾರ, ಸಹ ಶಿಕ್ಷಕಿ ಕೆಎಂ ಶಿವಳ್ಳಿ, ಎಲ್ಐ ಲಕ್ಕಮ್ಮನವರ್, ಶರಣು ಸಾಲಿ ಮುಂತಾದವರು ಉಪಸ್ಥಿತರಿದ್ದರು.
ಯಾವುದೇ ಒಂದು ಕಾರ್ಯಕ್ರಮ ಇದ್ದರೆ ನಾವು ಅಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲು ಅಗದಿ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ನೆರವೇರಿಸಿಕೊಡುವಂಥ ಲಕ್ಕಮ್ಮನ್ ಸರ್ಗೆ ಈ ಶಾಲೆಯ ಬಗ್ಗೆ ಅಷ್ಟು ಕಳಕಳಿ ಅದ. ತಮ್ಮ ಮನೆ ಯಾವ ಥರ ಒಂದು ನೋಡ್ಕೊಂತಾರ, ಆ ಥರ ಈ ಶಾಲೆಯ ಒಂದು ಜವಾಬ್ದಾರಿಯನ್ನು ಕೂಡ ಸಹ ಶಿಕ್ಷಕರಾಗಿ ಒಂದು ಶಾಲೆಯ ಅಗದಿ ಅಚ್ಚುಕಟ್ಟಿನ ಒಂದು ರಾಜ್ಯ ಮಟ್ಟದಲ್ಲಿ ಬೆಳೆಯಲು ಒಂದು ಹೆಸರನ್ನು ಮಾಡಿದಂಥ ಈ ಶಾಲೆಗೆ ನಾವು ಕೂಡ ನಮ್ಮ ವೈಯಕ್ತಿಕವಾಗಿ ಇರ್ಬೋದು ಹಾಗೂ ಪಂಚಾಯತಿಯ ಏನು ಮೂಲಭೂತ ಸೌಕರ್ಯಗಳಿರ್ತೈತಿ, ತಮಗೆ ಸದಾಕಾಲ ನಮ್ಮ ಜೊತೆಯಾಗಿರ್ತೇವೆ ಅಂತ ಹೇಳ್ತಾ, ನನ್ನ ಕೂಡ ಇಲ್ಲಿ ಕರೆದು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಭೆಯಲ್ಲಿ ಆಸೀನರಾಗಿರುವಂಥ ಎಲ್ಲ ಹಿರಿಯ ವ್ಯಕ್ತಿಗಳೇ ಮತ್ತು ಮುದ್ದಿನ ಮಕ್ಕಳೇ, ನಿಮ್ಮ ಯಾವುದಾದ್ರೂ ಒಂದು ಶಾಲೆನ ನಾವು ಆರಿಸ್ಕೊಂಡಾಗ ನಾವು ಆ ಶಾಲೆಗೆ ಏನು ಕೊಡಬೇಕು ಅಂತೆಲ್ಲ ನಿರ್ಧಾರ ತಗೊಳಕ್ ಮುಂಚೆ ನಾವು ಮಾತಾಡೋದೇ ಲಕ್ಕಮ್ಮನವ್ರ ಹತ್ರ. ಯಾಕೆಂದರೆ ಅವರು ನಾವು ಒಂದು ಪೇಪರ್ ನೋಡಿ, ಪೇಪರ್ನಲ್ಲಿ ಬಂದಿದ್ದ ಆರ್ಟಿಕಲ್ ನೋಡಿ, ಲೂಸಿ ಸಾಲ್ಡಾನ ಅವ್ರ ಬಗ್ಗೆ ಮಾತಾಡಿದ ಮೇಲೆ ನಮಗೆ ಅನಿಸಿದ್ದು, ನಾವು ಅಯ್ಯೋ ನಮ್ಮ ರಾಜ್ಯದಲ್ಲಿ ಶಾಲೆಗಳು ಇಷ್ಟೊಂದು ಹಿಂದುಳಿದಿದೆ, ಯಾಕೆ ಸರ್ಕಾರ ಏನು ಮಾಡ್ತಿಲ್ಲ, ಸರ್ಕಾರ ಏನು ಮಾಡ್ತಿಲ್ಲ, ನಾವ್ಯಾಕೆ ಸುಮ್ಮನೆ ಇರಬೇಕು, ನಮ್ಮ ಕೈಲಿ ಏನಾಗುತ್ತೋ ಅದನ್ನು ಮಾಡೋಣ, ಎಲ್ಲದನ್ನು ಸರ್ಕಾರನೇ ನಂಬ್ಕೊಂಡಿರೋದು ಯಾಕೆ ಅಂದ್ಬಿಟ್ಟು ಒಂದು ಸಣ್ಣದಾಗಿ ಶುರು ಮಾಡಿದ್ದು. ಸುಮಾರು 3 ವರ್ಷದಿಂದ ಸುಮಾರು ಒಂದು 20-22 ಶಾಲೆಗಳಿಗೆ ಬೇಕಾದಷ್ಟು ಥರ ಬೇರೆ ಬೇರೆ ವಸ್ತುಗಳನ್ನು ಕೊಟ್ಟು, ಕೆಲವು ಶಾಲೆಗೆ ಟಾಯ್ಲೆಟ್ ಕಟ್ಟಿದ್ದೀವಿ, ಕೆಲವು ಶಾಲೆಗೆ RO water ಹಾಕಿದ್ದೀವಿ. ಹೀಗೆ ಒಂದೊಂದೇ ಒಂದೊಂದೇ ಹಂತ ಹಂತವಾಗಿ ಬರ್ತಾ ಇದೆ. ಇದಕ್ಕೆಲ್ಲದಕ್ಕೂ ಸಹಕಾರ ನೀಡ್ತಿರೋದು ಶಾಲೆಯ ಮೇಸ್ಟ್ರುಗಳು ಮತ್ತು ಅಲ್ಲಿನ ಹೆಡ್ ಮೇಸ್ಟ್ರುಗಳು ಅಥವಾ ಕಾಲೇಜ್ ಪ್ರಿನ್ಸಿಪಾಲ್ ಇರ್ಬೋದು. ಇವ್ರುಗಳು ಸಹಕಾರ ಇಲ್ಲದೆ ಇದ್ದಿದ್ರೆ ಇದು ಯಾವುದು ನಮ್ಮ ಕೈಲಿ ಆಗ್ತಾ ಇರಲಿಲ್ಲ. ಕೊಡೋದಕ್ಕೆ ಜನ ಹತ್ರ.
ಕುಲಕರ್ಣಿ ಸರ್ ಮತ್ತು ಮೇಡಮ್ ಅವ್ರನ್ನ ಕರ್ಕೊಂಬಂದು ಈ ಶಾಲೆಯ ಒಂದು ದತ್ತು ಪಡೆಯಲಿಕ್ಕೆ ಮುಖ್ಯ ಕಾರಣೀಭೂತರಾದಂಥ ಶ್ರೀ ಲಕ್ಕಮ್ಮ ಸರ್ ಅವರೇ. ಯಾಕಂತಂದ್ರೆ ಅವ್ರು ಹೇಳಿದರು ಹಲವಾರು ವಿಷಯಗಳನ್ನು. ಮನುಷ್ಯಾಗ ಕೊಡ್ತಕ್ಕಂಥ ಗುಣ ಇರ್ತೈತಿ, ಬಟ್ ಅದನ್ನು ಸದುಪಯೋಗ ತಗೊಳ್ತಕ್ಕಂಥ ಕಮಿಟಿಗಳು ಮತ್ತು ಟೀಚರ್ಸ್ ಇರಂಗಿಲ್ಲ ಅಂತಕ್ಕ. ಆದ್ರೆ ನಮ್ಮ ಊರಿನ ಶಾಲೆ ಒಳಗೆ ಈ ಒಂದು ಉರ್ದು ಶಾಲೆ ಆಯ್ಕೆ ಮಾಡಬೇಕಂತಕ್ಕಾಗಿ ಅವರಿಗೆ ನಮ್ಮ ವೈಯಕ್ತಿಕ ಮತ್ತು ಹೆಬ್ಬಳ್ಳಿ ಗ್ರಾಮಸ್ಥರ ಪರವಾಗಿ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಅವರಿಗೆ. ಯಾಕಂತಂದ್ರೆ ಇಂಥ ಒಂದು ಶಾಲೆಯನ್ನು, ಹಿಂದುಳಿದ ಶಾಲೆಯನ್ನು ಅವರು ಆಯ್ಕೆ ಮಾಡಿಕೊಂಡು ದತ್ತು ಪಡೆದು ಅವರಿಗೆ ಹುಡುಗರಿಗೆ ಸಂಬಂಧಪಟ್ಟಂಥ ಮೂಲಭೂತ ಸೌಕರ್ಯಗಳಾಯ್ತು, ಆಟಕ್ಕೆ ಸಾಮಗ್ರಿ ಆಯ್ತು, ಇವೆಲ್ಲ ಕೂಡ ಕೊಟ್ಟು ಅವರು ಕೂಡ ಒಂದು ಉದಾರ ಭಾವನೆಯನ್ನು ತೋರಿಸಿ ಸುಮಾರು ಒಂದು 300-400 ಕಿಲೋಮೀಟರ್ ಬಂದು ಈ ಶಾಲೆಯನ್ನು ದತ್ತು ಪಡೆದು ಈ ಒಂದು ಶಾಲೆ.